ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ. ರಾಜ್ಯ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕೆಲವೊಂದಿಷ್ಟು ಮಹತ್ವದ ಅಪ್ಡೇಟ್ಸ್ಗಳು ಬರ್ತಾ ಇದ್ದು, ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರುವಂತಹ ಹಗ್ಗ ಜಗ್ಗಾಟದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಫೈನಲ್ ಆಗಿ ಜಯ ಸಿಕ್ಕಿದ್ದು, ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರು ಅನುಮೋದನೆಯನ್ನು ನೀಡಿದ್ದು, ರಾಜ್ಯದಲ್ಲಿ 27/2/2024ರಂದು ಮಾನ್ಯ ಮುಖ್ಯಮಂತ್ರಿಗಳು ಇದರ ಒಂದು ಅಧಿಕೃತವಾದಂತಹ ಒಂದು ಆದೇಶವನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ನೀಡುವ ಮುಖಾಂತರವಾಗಿ ಅವರ ಮನವನ್ನು ಗೆದ್ದು ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಅವರನ್ನು ರಾಜ್ಯದ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಮಾಡೋದಕ್ಕೆ ಒಂದು ಇಲ್ಲಿ ಮನವನ್ನು ಗೆಲ್ಲೋದಕ್ಕೆ ಮುಂದಾಗ್ತಾ ಇದ್ದಾರೆ. ಬನ್ನಿ ನೋಡೋಣ, ವೇತನ ಹೆಚ್ಚಳಕ್ಕೆ ನಿರೀಕ್ಷೆಯಲ್ಲಿದ್ದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆ. ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಮುಖ್ಯ ಸಿಎಂ ಸಿದ್ದರಾಮಯ್ಯ ಅವರು ರಾಜ್ಯ ಸರ್ಕಾರಿ ನೌಕರರನ್ನು ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಹಾಗಾಗಿ ಯಾವೆಲ್ಲ ಒಂದು ಮಾಹಿತಿಯನ್ನು ನೀಡಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದೇನು, ರಾಜ್ಯದ ಉಪಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದ್ದಾರೆ, ಬಜೆಟ್ ನಲ್ಲಿ ಹಣ ಕಾಯ್ದಿರಿಸಲಿಲ್ಲ ಆದ್ರೂ ಸಹ ಈಗ ಆ ಒಂದು ಹಣವನ್ನು ಯಾವ ರೀತಿಯಾಗಿ ಹೊಂದಾಣಿಕೆ ಮಾಡಿದ್ದಾರೆ ಮತ್ತು ಫಿಟ್ಮೆಂಟ್ ನ ಯಾವ ರೀತಿ ಅಂತ ಲೆಕ್ಕಾಚಾರ ಇದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ಒಂದು ಮಾಹಿತಿ ಯಾರೆಲ್ಲ ಲೈವ್ಗೆ ಜಾಯಿನ್ ಆಗ್ತಾ ಇದ್ದೀರಾ, ಶೇರ್ ಮಾಡೋದನ್ನು ಮರಿಬೇಡಿ. ಮಾಹಿತಿ ರಾಜ್ಯ ಸರ್ಕಾರಿ ನೌಕರರ ಮಹತ್ವದ ಮಾಹಿತಿ, ಗುಪ್ತ ವರದಿಗಳ ಮುಖಾಂತರವಾಗಿರುವಂತಹ ಬಂದ ಮಾಹಿತಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ತಂದೊದಗಿದೆ. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರ ಈ ಒಂದು ಸಿಹಿ ಸುದ್ದಿಯಲ್ಲಿ ನೌಕರರ ಯಾವ ರೀತಿಯಾಗಿ ಗೆಲುವಾಗಿದೆ, ರಾಜ್ಯ ಸರ್ಕಾರಿ ನೌಕರರ ಒಂದು ನಿರೀಕ್ಷೆಗೆ ಯಾವ ರೀತಿಯಾಗಿ ಇಲ್ಲಿ ಫಲ ಸಿಕ್ಕಿದೆ ಎಂಬುದರ ಬಗ್ಗೆ ನಾವು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ನೋಡ್ತಾ ಇರಾ, ವೇತನ ಹೆಚ್ಚಳ ನಿರೀಕ್ಷೆಯಲ್ಲಿದ್ದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ನೀಡಿದ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರು. ಹಾಗಾಗಿ ಬಜೆಟ್ ನಲ್ಲಿ ಹಣ ಘೋಷಿಸಿಲ್ಲ ಅಂತ ಸರ್ಕಾರಿ ನೌಕರರು ಮುನಿಸು ಮಾಡ್ಕೊಂಡಿದ್ರು, ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಒಂದು ಹರಿಹಾಯ್ತಾ ಇದ್ರು. ಆದ್ರೆ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಚಾಣಾಕ್ಷತನದಿಂದಾಗಿ ಈಗ ಮತ್ತೆ ಒಂದು ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸಿಹಿ ಸುದ್ದಿ. ಯಾಕಂದ್ರೆ ರಾಜ್ಯದಲ್ಲಿ ಬೃಹತ್ತಾದಂತಹ ಒಂದು ಸಮಾವೇಶ ಹಮ್ಮಿಕೊಂಡಿದ್ದಾರೆ ಸರ್ಕಾರಿ ನೌಕರರ ಸಂಘದ ವತಿಯಿಂದ. ಹಾಗಾಗಿ ಈ ಒಂದು ಎಲ್ಲಾ ಸಮಾವೇಶಗಳು ಈ ರೀತಿಯಾಗಿ ಸಮಾವೇಶ ಅದಕ್ಕೆ ಯಾವುದೇ ರೀತಿಯಾಗಿ ಮಾಡಬೇಡಿ, ಪ್ರತಿಭಟನೆಗಳಾಗ್ಲಿ ಯಾವುದೇ ರೀತಿಯ ಸಮಾವೇಶಗಳಾಗಿ ರಾಜ್ಯದ ಸರ್ಕಾರದ ವಿರುದ್ಧವಾಗಿ ದನಿ ಎತ್ತಬೇಡಿ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ. 5 ಗ್ಯಾರಂಟಿಗಳನ್ನು ನೀಡ್ತಾ ಇರುವಂತಹ ರಾಜ್ಯ ಸರ್ಕಾರ 6ನೇ ಗ್ಯಾರಂಟಿಯನ್ನಾಗಿ ವೇತನ ಆಯೋಗ ನೀಡೋದು ನಮಗೆ ಕಷ್ಟಕರವಾಗಿಲ್ಲ. ಹಾಗಾಗಿ ಸರ್ಕಾರಿ ನೌಕರರು ಸ್ಪಂದಿಸಬೇಕು ಎಂಬುದರ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ಸ್ ಗಳನ್ನು ಹೇಳಿದ್ದಾರೆ. ಆದರೂ ಸಹ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಶೇಷ್ ಷಡಕ್ಷರಿ ಅವರು ವೇತನಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಂತ ಮುಲಾಜಿಲ್ಲ, ರಾಜ್ಯ ಸರ್ಕಾರ ಒಂದು ಬಿಜೆಪಿ ಸರ್ಕಾರ ಇರುವಾಗಲೂ ಸಹ, ಬೊಮ್ಮಾಯಿ ಅವರ ಸರ್ಕಾರ ಇರುವಾಗಲೂ ಸಹ ವೇತನಕ್ಕೆ ಸಂಬಂಧಿಸಿದಂತೆ ನಾವು ಪ್ರತಿಭಟನೆಯನ್ನು ಮಾಡಿ ರಾಜ್ಯದಲ್ಲಿ ಒಂದೇ ದಿನದಲ್ಲಿ ಬರೀ ಒಂದು ಅರ್ಧ ದಿನದಲ್ಲಿನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ 17% ಫಿಟ್ಮೆಂಟ್ ಅನ್ನು ನಾವು ಮಧ್ಯಂತರ ಪರಿಹಾರವನ್ನು ಪಡೆದಿದ್ದೀವಿ. ಹಾಗಾಗಿ 25% ಮತ್ತೆ ಆಡ್ ಮಾಡಿ ಟೋಟಲ್ ಆಗಿ 40ರಿಂದ 45% ಫಿಟ್ಮೆಂಟ್ ಅನ್ನು ರಾಜ್ಯ ಸರ್ಕಾರ ಒಂದು ನೀಡಲೇಬೇಕು. ಇಲ್ಲಿ ರಿಟೈರ್ಡ್ ಎಂಬ ಒಂದು ರಿಕ್ರೂಟ್ಮೆಂಟ್ಗೆ ಸಂಬಂಧಿಸಿದಂತೆಯೂ ಸಹ ಇಲ್ಲಿ ಕೇಳ್ತಾ ಇದ್ದಾರೆ, ಟೀಚರ್ಸ್ಗೆ ರಿಕ್ರೂಟ್ಮೆಂಟ್ ಬಗ್ಗೆ ಕೇಳ್ತಾ ಇದ್ದಾರೆ. ಈ ಎಲ್ಲದರ ಒಂದು ಎಲ್ಲಾ ಚರ್ಚೆಗಳು ಸಹ ಈ ಒಂದು ರಾಜ್ಯದಲ್ಲಿ 27/2/2024ರಂದು ಬೃಹತ್ತಾದಂತಹ ಒಂದು ಸಮಾವೇಶದಲ್ಲಿ ನಡೆಯಲಿದೆ. ಎಲ್ಲರೂ ಪಾಲ್ಗೊಳ್ಬೇಕು ಎಂಬುದರ ಬಗ್ಗೆ ನಾವು ಹೇಳ್ತಾ ಇರುವಂತಹ ಒಂದು ವಿಚಾರ. ನಿಮಗೆ ಅಧಿಕೃತವಾಗಿ 2 ದಿನ ಸಾಂದರ್ಭಿಕ ರಜೆಯನ್ನು ಸಹ ನೀಡಲಾಗಿದೆ. ಅದರ ಬಗ್ಗೆನೂ ಸಹ ನೀವು ಒಂದು ಕನ್ಫರ್ಮೇಶನ್, ಒಂದು ನಿಮಗೆ ಒಂದು ಆದೇಶದ ಪ್ರತಿಯನ್ನು ಸಹ ನಾವು ಇದೇ ಒಂದು ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನು ನೀಡಿರ್ತೀವಿ. ನೀವು ಮಾನ್ಯ ರಾಜ್ಯ ಸರ್ಕಾರದ ಒಂದು ಅಧಿಕೃತವಾದಂತಹ ಆದೇಶ ಸಹ ನೀವು ನೋಡಬಹುದು. 2 ದಿನಗಳ ಸಾಂದರ್ಭಿಕ ವಿಶೇಷ ಸಾಂದರ್ಭಿಕ ರಜೆಯನ್ನು ನೀಡಲಾಗಿದೆ ರಾಜ್ಯದ ಸಮಸ್ತ ಸರ್ಕಾರಿ ನೌಕರರಿಗೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಆ ಒಂದು ವಿಷಯ ಒಂದ್ ಕಡೆ ಆದ್ರೆ, ರಾಜ್ಯದಲ್ಲಿ ಸರ್ಕಾರಿ ನೌಕರರು ಕಾಯ್ತಾ ಇದ್ರು ವೇತನ ಆಯೋಗದ ಸಿಹಿ ಸುದ್ದಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ನೀಡಲಿಲ್ಲ ಅಂತ. ಈಗ ಅದರ ಒಂದು ಅಧಿಕೃತವಾದಂತಹ ಮಾಹಿತಿ ಬಂದಿದೆ. ಎಷ್ಟು ಹಣ ಒಂದು ಮೀಸಲಿಟ್ಟಿದ್ದಾರೆ ಎಂಬುದರ ಬಗ್ಗೆ ನಾವು ಅಧಿಕೃತವಾಗಿ ಹಣದ ಲೆಕ್ಕಾಚಾರ ಆರ್ಥಿಕ ಇಲಾಖೆಯಿಂದ ಮಾನ್ಯ ಮುಖ್ಯಮಂತ್ರಿಗಳು ಪಡೆದುಕೊಂಡಿದ್ದಾರೆ. ರಾಜ್ಯ 7ನೇ ವೇತನ ಆಯೋಗದ ಅಧ್ಯಕ್ಷರು ಸಹ ಇದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಡಿಸ್ಕಷನ್ ಮಾಡಿದ್ದಾರೆ. ಗುಪ್ತ ವರದಿಗಳ ಮುಖಾಂತರ ಬಂದಿರುವಂತಹ ಮಾಹಿತಿಯ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಸರ್ಕಾರಿ ನೌಕರರನ್ನು ಒಂದು ಒಲಿಸುವಂತ, ಅವರ ಒಂದು ಮನವನ್ನು ಗೆಲ್ಲುವಂತ ಕೆಲಸ ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ನೀವು ನೋಡ್ತಾ ಇದ್ದೀರಾ ಸಾಂದರ್ಭಿಕ ಚಿತ್ರಗಳನ್ನು. ಹಾಗೂ ನಾವು ಸ್ಕ್ರೋಲ್ ಮಾಡ್ತಾ ಮಾಹಿತಿ ಯಾವ ರೀತಿಯಾಗಿದೆ ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದ್ರೆ ಏನಂದ್ರೆ, 7ನೇ ವೇತನ ಆಯೋಗ ಒಂದು ಜಾರಿ ನಿರೀಕ್ಷೆಯಲ್ಲಿದ್ದ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ರಾಜ್ಯ ಸರ್ಕಾರ 24-25ನೇ ಸಾಲಿನ ನೌಕರರ ವೇತನ ಒಂದು ಬಾಕಿಯಾಗಿ ಒಂದು ಹೆಚ್ಚುವರಿಯಾಗಿ 15,431 ಕೋಟಿ ಅನುದಾನ ಹಂಚಿಕೆ ಮಾಡಿದೆ. ಈ ಒಂದು ಮಹತ್ವದ ಮಾಹಿತಿಯನ್ನು ನೋಡ್ತಾ ಇದ್ದಾರೆ. ಎಕ್ಸ್ಕ್ಲೂಸಿವ್ ಇದೇನೆ ಈ ರಾಜ್ಯ ಸರ್ಕಾರ ಇಟ್ಟಿರುವಂತ ಮಾಹಿತಿ. ಒಂದು ಸರ್ಕಾರಿ ನೌಕರರಿಗೆ ವೇತನವನ್ನು ನೀಡುವುದಕ್ಕಾಗಿ ಇದೇ ಒಂದು ಒಂದು ಈ ಒಂದು ಮಾಹಿತಿನೇ ಇಟ್ಟಿದ್ದಾರೆ. ಹಾಗಾಗಿ ಈ ಒಂದು ಹಣವನ್ನೇ ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಆಯೋಗ ನೀಡೋದಕ್ಕೆ ಇಟ್ಟಿರುವಂತಹ ಹಣವಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, 15,431 ಕೋಟಿ ರೂಪಾಯಿ ಅನುದಾನ ಹಂಚಿಕೆ ಮಾಡಿದೆ. ಆ ಒಂದು ಹಣದಿಂದಲೇ ರಾಜ್ಯ ಸರ್ಕಾರಿ ನೌಕರರಿಗೆ ಈಗ ಒಂದು ಈ ವೇತನ ಆಯೋಗದ ಫಿಟ್ಮೆಂಟ್ ಅನ್ನು ಆಡ್ ಮಾಡಿಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇದೇ ಆ ಒಂದು ಹಣವಾಗಿದೆ ಎಂಬುದರ ಬಗ್ಗೆ ಗುಪ್ತ ಒಂದು ವರದಿಗಳ ಮುಖಾಂತರವಂತ ಮಾಹಿತಿಯಾಗಿದೆ. ದಯವಿಟ್ಟು ಈ ಒಂದು ಮಾಹಿತಿ ಇಲ್ಲಿ ರಾಜ್ಯ ಸರ್ಕಾರಿ ನೌಕರರು ಎನ್ಶೂರ್ ಮಾಡ್ಕೋಬೇಕು. ಒಂದು 15,431 ಕೋಟಿ ರೂಪಾಯಿಗಳಲ್ಲಿ ಅನುದಾನವನ್ನು ಈಗ ಹಂಚಿಕೆ ಮಾಡಲಾಗಿದೆ ರಾಜ್ಯ ಸರ್ಕಾರದಿಂದ. ಹಾಗಾಗಿ ಈ ಒಂದು ಮಾಹಿತಿ ಸರ್ಕಾರಿ ನೌಕರರಿಗೆ ದೊರೆತಿರಲಿಲ್ಲ. ಆದ್ರೆ ಈಗ ಈ ಒಂದು ಅಧಿಕೃತವಾದ ಮಾಹಿತಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಕ್ಕಿದ್ದು ಶುಭ ಸುದ್ದಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಇದರಿಂದಲೇ ಸರ್ಕಾರಿ ನೌಕರರ ಒಂದು ಫಿಟ್ಮೆಂಟ್ ಅನ್ನು ನೀಡಿ ಅವರ ವೇತನ ಆಯೋಗವನ್ನು ನೀಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನೊಂದು ವಿಷಯ ಅಂದ್ರೆ ರಾಜ್ಯ 7ನೇ ವೇತನ ಆಯೋಗದ ವರದಿ ನಾಳೆನೆ ಅಂದ್ರೆ ದಿನಾಂಕ 26/2/2024ರಂದು ರಾಜ್ಯದ ಸರ್ಕಾರಕ್ಕೆ ಒಂದು ದೊರೆಯಲಿದೆ. ಮಾನ್ಯ CS Shadakshari ಅವರು ಸಹ ಇದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದಾರೆ. ಜೊತೆಗಾಗಿ ರಾಜ್ಯ 7ನೇ ವೇತನ ಆಯೋಗದ ಅಧ್ಯಕ್ಷರಾಗಿರುವಂತಹ ಕೆ ಸುಧಾಕರ್ ಅವರು ಹೇಳಿರುವಂತಹ ಮಾಹಿತಿ ಏನಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಸಭೆ ನಡೆಸಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತಹ ವಿಷಯ ಏನಂದ್ರೆ 7ನೇ ವೇತನ ಆಯೋಗದ ವರದಿಯನ್ನು 26ಕ್ಕೆ ತಲುಪಿಸಿ ಅಂತ ಹೇಳಿದ್ರು. ಹಾಗಾಗಿ ಯಾಕೆ ಈ ರೀತಿ ಅಂತ 26ಕ್ಕೆ ತಲುಪಿಸ್ತಾ ಇದ್ದಾರೆ ಅಂದ್ರೆ 27ರಂದು ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಮಾಹಿತಿಯನ್ನು ಸರ್ಕಾರಿ ನೌಕರರಿಗೆ ಒದಗಿಸಬೇಕಲ್ಲ, ಅದರ ಸಲುವಾಗಿ 26ರಂದು ಆ ಒಂದು ಆಯೋಗದ ವರದಿಯನ್ನು ತಮ್ಮ ಕೈಗೆ ತೆಗೆದುಕೊಳ್ಳಲಿದ್ದಾರೆ ಮತ್ತು ಅದರ ಬಗ್ಗೆ ಆರ್ಥಿಕ ಇಲಾಖೆಯಲ್ಲಿ ಸಹ ಫಿಟ್ಮೆಂಟ್ ಬಗ್ಗೆ ನಿರ್ಧಾರವನ್ನು ಮಾಡಿ 15,431 ಕೋಟಿ ರೂಪಾಯಿ ಅನುದಾನವನ್ನು ಹಂಚಿಕೆಯನ್ನು ಮಾಡಿಕೊಂಡಿದ್ದಾರೆ. ಮತ್ತು ಅದರಲ್ಲಿ ಸರ್ಕಾರಿ ನೌಕರರಿಗೆ ಒಂದು 20ರಿಂದ 25% ಫಿಟ್ಮೆಂಟು ಮೊದಲೇ 17% ನೀಡಿದ್ದಾರೆ. ಉಳಿದಿರುವಂತ ಈ ಒಂದು 20ರಿಂದ 25% ಫಿಟ್ಮೆಂಟ್ ಅನ್ನು ನೀಡೋದಕ್ಕೆ ಈ ಒಂದು ಮುಖಾಂತರವಾಗಿ ಮುಂದೆ ಬರ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಎಕ್ಸ್ಕ್ಲೂಸಿವ್ ಮಾಹಿತಿ ಬಂದಿದೆ. ಸರ್ಕಾರಿ ನೌಕರರಿಗೆ ಒಂದು ಬಜೆಟ್ ನಲ್ಲಿ ಹಣ ಕಾಯ್ದಿರಿಸಲಿಲ್ಲ ಅಂತ ಸರ್ಕಾರಿ ನೌಕರರು ಈಗ ಒಂದು ಅವರ ಒಂದು ಡೌಟ್ ಕ್ಲಿಯರ್ ಆಗಿದ್ದು, ರಾಜ್ಯದ ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಸಿಗಲಿದ್ದು, ರಾಜ್ಯದ ಸರ್ಕಾರಿ ನೌಕರರ ವೇತನ ಹಣ ಆಯೋಗಕ್ಕಾಗಿ ಈ ಒಂದು ಹಣವನ್ನೇ ತೆಗೆದಿಡಲಾಗಿದೆ ಎಂಬುದರ ಬಗ್ಗೆ ಮಾಹಿತಿ. ಜೊತೆಗಾಗಿ ವೇತನ ಪಿಂಚಣಿ ಬಾಬ್ತಿಗೆ ಹೆಚ್ಚುವರಿ ಹಣ ನಿಗದಿ ಮಾಡಿದ್ದು 80,434 ಕೋಟಿ ರೂಪಾಯಿ ವಿನಿಯೋಗಕ್ಕೆ ಯೋಜನೆ ರೂಪಿಸಲಾಗಿದೆ. ಇದರೊಂದಿಗೆ 7ನೇ ವೇತನ ಆಯೋಗದ ಜಾರಿ ನಿರೀಕ್ಷೆ ಸಂಪೂರ್ಣವಾಗಿ ಹೆಚ್ಚಾಗಿದೆ ಮತ್ತು ಅದರ ಬಗ್ಗೆ ಯಾವುದೇ ರೀತಿಯಂತ ಡೌಟ್ ಇಲ್ಲ ಎಂಬುದರ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಟೋಟಲ್ ಆಗಿ 80,434 ಕೋಟಿ ರೂಪಾಯಿಗಳು ಅಂದ್ರೆ ರಾಜ್ಯದಲ್ಲಿ ಸರ್ಕಾರಿ ಒಂದು ವಾರ್ಷಿಕವಾಗಿ ಒಂದು ವರ್ಷಕ್ಕೆ ತೆಗೆದಿಡುವಂತ ಒಂದು ಹಣ ಇಲ್ಲಿ ಅವರಿಗೆ ಈಗಾಗಲೇ ನೀಡ್ತಾ ಇರುವಂತದ್ದು. ಯಾರೆಲ್ಲ ಒಂದು ಕೆಲಸ ನಿರ್ವಹಿಸಿ ರಿಟೈರ್ಮೆಂಟ್ ಪೆನ್ಷನ್ ಪಡಿತಾ ಇದ್ದಾರೆ ಅವರಿಗೆ, ಮತ್ತು ಟೋಟಲ್ ಆಗಿ ಒಂದು ಕೆಲಸ ನಿರ್ವಹಿಸ್ತಾ ಇರುವಂತ ಸರ್ಕಾರಿ ನೌಕರರಾಗಿರ್ಬೋದು, ರಿಟೈರ್ಡ್ ಟೋಟಲ್ ಆಗಿ ಸರ್ಕಾರಿ ನೌಕರರಿಗೆ ಎಲ್ಲ ರೀತಿಯಾಗಿ ನೀಡುವಂತದ್ದು ಹಣ ಎಷ್ಟು ಇಷ್ಟು. ಅದರಲ್ಲಿ ವೇತನ ಆಯೋಗ 7ನೇ ವೇತನ ಆಯೋಗಕ್ಕಾಗಿ 15,431 ಕೋಟಿ ಹೆಚ್ಚುವರಿಯಾಗಿ ಹೊರೆ ಆಗ್ತಾ ಇದ್ದು ಅದರ ಹಣವನ್ನು ಸಹ ಇಲ್ಲಿ ತೆಗೆದಿಟ್ಟಿದ್ದಾರೆ. ತದನಂತರ 24 ಮತ್ತು 25ನೇ ವೇತನ ಬಾಬ್ತಿಗೆ 80,434 ಕೋಟಿ ಅನುದಾನ ವಿನಿಯೋಗಗೊಳಿಸುವುದು ಅಂದಾಜಿಸಲಾಗಿದ್ದು, ಮುಂದಿನ ವರ್ಷ ನೌಕರರ ವೇತನಕ್ಕೆ ಹೆಚ್ಚುವರಿಯಾಗಿ 1 ಕೋಟಿ ರೂಪಾಯಿ ವೆಚ್ಚ ಮಾಡುವುದಾಗಿ ಉಲ್ಲೇಖಿಸಲಾಗಿತ್ತು. ಹಾಗಾಗಿ ಪಿಂಚಣಿ ಬಾಬ್ತಿಗೆ 22,670 ಕೋಟಿ ರೂಪಾಯಿ ಅನುದಾನ ಕಾಯ್ದಿರಿಸಲಾಗಿದೆ. ಸರ್ಕಾರಿ ನೌಕರರ ವೇತನ ಮತ್ತು ಪಿಂಚಣಿ ಹೆಚ್ಚುವರಿ ಹಣ ಕಾಯ್ದಿರಿಸಿದ್ದು ವೇತನ ಆಯೋಗ ಅನುಷ್ಠಾನದ ಸಾಧ್ಯತೆ ಹೆಚ್ಚಾಗಿದೆ ಎಂದು ಹೇಳಲಾಗ್ತಾ ಇದೆ. ಯಾವುದೇ ರೀತಿಯಂತ ಡೌಟ್ ಇಲ್ಲ. ರಾಜ್ಯದ ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು ಸರ್ಕಾರಿ ನೌಕರರ ಇಟ್ಟಿರುವಂತಹ ನಿರೀಕ್ಷೆಗೆ ಹುಸಿ ಹೋಗೋದಕ್ಕೆ ಬಿಡೋದಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ ಸರ್ಕಾರ ಅಪೋಸಿಟ್ ಅಲ್ಲಿ ಇರುವಾಗ ಸರ್ಕಾರಿ ನೌಕರರ ಜೊತೆಯಲ್ಲಿದ್ದೇವೆ, ನಮ್ಮ ಸರ್ಕಾರ ಬಂದ ತಕ್ಷಣವಾಗಿಯೇ ಒಂದು 5 ಗ್ಯಾರಂಟಿಗಳ ಜೊತೆ 6ನೇ ಗ್ಯಾರಂಟಿಯನ್ನಾಗಿ ವೇತನ ಆಯೋಗ ನೀಡ್ತೀವಿ, ಯಾವುದೇ ರೀತಿಯಂತ ಡೌಟ್ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಮೊನ್ನೆ ತಾನೇ ಬಜೆಟ್ ಮಂಡನೆ ಮಾಡಿದ್ರು. ಬಜೆಟ್ ಮಂಡನೆ ತದನಂತರವಾಗಿಯೇ ರಾಜ್ಯದ ಸರ್ಕಾರಿ ಪ್ರಬಲ ಸರ್ಕಾರಿ ನೌಕರರ ಸಂಘಟನೆಗಳು ಇಲ್ಲಿ ಒಂದನೇದಾಗಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ CS Shadakshari ಅವರು, ಪದಾಧಿಕಾರಿಗಳು ಭೇಟಿ ಆಗ್ತಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಎರಡನೇದಾಗಿ NPS ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮೂರನೇದಾಗಿ ಸಚಿವಾಲಯ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಎಲ್ಲರೂ ಸಹ ಭೇಟಿ ಆಗ್ತಾರೆ ಮತ್ತು ಒಂದೇ ಕ್ವಶನ್ ಅನ್ನು ರೈಸ್ ಮಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಏನಂದ್ರೆ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ನೀವು ಯಾಕೆ ಒಂದು ನೌಕರರಿಗೆ ಇಲ್ಲಿ ಒಂದು ಅನ್ಯಾಯವಾಗಿದೆ ಅಂತ ಹೇಳ್ತಾರೆ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳು 6ನೇ ವೇತನ ಆಯೋಗದ ಅಡಿಯಲ್ಲಿ 30% ನೀಡಿದ್ದೇನೆ, 7ನೇ ವೇತನವನ್ನು ನಾನೇ ನೀಡ್ತೀನಿ, ಸಮಾವೇಶಕ್ಕೆ ನಾನೇ ಒಂದು ಚೀಫ್ ಗೆಸ್ಟ್ ಆಗಿ ಬಂದು ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತ ಸಂಪೂರ್ಣವಾದಂತ ಒಂದು ಎಲ್ಲಾ ಮಾಹಿತಿಯನ್ನು ದೊರಕಿಸಿ ಸರ್ಕಾರಿ ನೌಕರರ ಮನವನ್ನು ಗೆಲ್ಲೋದಕ್ಕೆ ಮುಂದಾಗ್ತೀನಿ. ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಯಾರು ಭಯ ಪಡಬೇಕಾಗಿಲ್ಲ ಎಂಬುದರ ಬಗ್ಗೆ ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿ CM Siddaramaiah ಅವರು. ಹಾಗಾಗಿ ರಾಜ್ಯದ ಸರ್ಕಾರಿ ನೌಕರರು ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಯಾರೆಲ್ಲ ಕಾಯ್ತಾ ಇದ್ದಾರೆ ಅವರಿಗೆ ಸಿಹಿ ಸುದ್ದಿ ಇದೆ. ಗುಪ್ತ ವರದಿಗಳ ಮುಖಾಂತರವಾಗಿ ಬಂದಿರುವಂತಹ ಮಾಹಿತಿ ಡಿಸ್ಕಷನ್ ಅನ್ನು ಮಾಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಹಣವನ್ನು ಒಂದು ಒಟ್ಟುಗೂಡಿಸ್ತಾ ಇದ್ದಾರೆ, ಯಾವ ರೀತಿಯಾಗಿ ಬೇರೆ ಬೇರೆ ಹೆಸರಲ್ಲಿ ಹಣವನ್ನು ಕಾಯ್ದಿರಿಸಿ ರಾಜ್ಯದ 7ನೇ ವೇತನ ಆಯೋಗಕ್ಕೆ ಆ ಒಂದು ಹಣವನ್ನೇ ನೀಡೋದಕ್ಕೆ ಮುಂದಾಗ್ತಾ ಇದ್ದಾರೆ, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಂಡಿದ್ದಾರೆ. ಹಾಗಾಗಿ ದಯವಿಟ್ಟು ಈ ಒಂದು ಮಾಹಿತಿ ಸರ್ವರಿಗೂ ಎಲ್ಲರಿಗೂ ಮಾಹಿತಿ ತಲುಪಲಿ. ಯಾರೆಲ್ಲ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಸಮಾವೇಶಕ್ಕೆ ಒಂದು ಪಾಲ್ಗೊಳ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಒಂದು ಹೆಸರನ್ನು ಕಮೆಂಟ್ಸ್ ಅಲ್ಲಿ ತಿಳಿಸಿ ಮತ್ತು ನಿಮ್ಮ ಒಂದು ಸಪೋರ್ಟ್ ಇದ್ರೆ ಸಪೋರ್ಟ್ ಅಂತ ತಿಳಿಸಿ. ಯಾಕಂದ್ರೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ನಡೀತಾ ಇರುವಂತಹ ಒಂದು ಪ್ರತಿಭಟನೆ, ಒಂದು ಸಮಾವೇಶ ಬಹಳಷ್ಟು ಇಂಪಾರ್ಟೆಂಟ್ ಆಗಿದ್ದು ನೌಕರರ ನಿರೀಕ್ಷೆಗೆ ಎಲ್ಲಾ ಒಂದು ನಿರೀಕ್ಷೆಗಳು ಇಲ್ಲಿ ಈಡೇರಲಿದೆ. ರಾಜ್ಯ ಸರ್ಕಾರಿ ನೌಕರರ ಸಂಘ ಯಾವ ರೀತಿಯಾಗಿ ಪ್ರಿಪೇರ್ ಇದೆ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ನಿನ್ನೆ ತಾನೇ ನಾವು ಆ ಒಂದು ಸ್ಥಳಕ್ಕೆ ಹೋಗಿ ಮಾಹಿತಿಯನ್ನು ಪಡೆದುಕೊಂಡಿದ್ದೀವಿ. ನೀವು ನೋಡ್ಬೋದು ನಮ್ಮ ಚಾನಲ್ ಅಲ್ಲಿ ಮಾಹಿತಿ ಕೆಲವೊಂದಿಷ್ಟು ಲೈವ್ ಒಂದು ವಿಡಿಯೋಗಳನ್ನು ಯಾವ ರೀತಿಯಾಗಿ ಒಂದು ಟೆಂಟ್ ಹಾಕಲಾಗ್ತಾ ಇದೆ, ಯಾವ ರೀತಿ ಅಂತ ಬೃಹತ್ ಆದಂತ ವೇದಿಕೆ ಸಜ್ಜಾಗ್ತಾ ಇದೆ, 7ನೇ ವೇತನ ಆಯೋಗದ ಅಧ್ಯಕ್ಷರಿಗೆ ಯಾವ ರೀತಿಯಾಗಿ ಆಹ್ವಾನ ನೀಡಲಾಗಿತ್ತು ಮತ್ತು CS Shadakshari ಅವರು ಆ ಒಂದು ಸ್ಥಳಕ್ಕೆ ಬಂದು ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಸಂಬಂಧಿಸಿದಂತೆ ಒಂದು ಆ ಒಂದು ಸಮಾವೇಶಕ್ಕೆ ಎಲ್ಲ ಒಂದು ಸಿದ್ಧತೆಗಳು, ಊಟದ ವ್ಯವಸ್ಥೆ ಆಗಿರ್ಬೋದು, ಆಸನಗಳ ವ್ಯವಸ್ಥೆ ಆಗಿರ್ಬೋದು, LED ಸ್ಕ್ರೀನ್ಗಳಾಗಿರ್ಬೋದು ಮತ್ತು ಎಲ್ಲರಿಗೂ ಸಹ ವಾಹನ parking, 2 wheeler parking, 3 wheeler, 4 wheeler ಎಲ್ಲರಿಗೂ ಮತ್ತು ಎಲ್ಲರಿಗೂ ಸಹ ಯಾವ ರೀತಿಯಾಗಿ ಒಂದು ಪಾಲ್ಗೊಳ್ಬೇಕು, ಯಾವ ರೀತಿ QR ಕೋಡ್ಗಳನ್ನು ಸಹ ಮತ್ತು ಲ್ಯಾಂಡ್ ಮಾರ್ಕ್ಗಳು ಎಲ್ಲನೂ ಸಹ ಬಸ್ ವ್ಯವಸ್ಥೆ ಯಾವ ರೀತಿಯಾಗಿ ಮಾಡಲಾಗಿದೆ ಎಲ್ಲನೂ ಸಹ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ತಿಳಿಸಲಾಗಿತ್ತು. ಹಾಗಾಗಿ ರಾಜ್ಯ ಸರ್ಕಾರ ಈಗ ಒಂದು ವೇತನಕ್ಕೆ ಸಂಬಂಧಿಸಿದಂತೆ ಸಿಹಿ ಸುದ್ದಿ ಸದ್ಯದಲ್ಲೇ ನೀಡಲಿದೆ, 2 ದಿನಗಳ ಒಳಗಾಗಿ. ರಾಜ್ಯ ಸರ್ಕಾರಿ ನೌಕರರು ಯಾರೆಲ್ಲ ದಯವಿಟ್ಟು ಮಾಹಿತಿ ಲೈಕ್ ಮಾಡಿ. ಈ ಒಂದು ಹಣವನ್ನು ಕಾಯ್ದಿರಿಸಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅದರ ಒಂದು ಮಾಹಿತಿ ಅಧಿಕೃತವಾಗಿ ರಾಜ್ಯದಲ್ಲಿ 27ರಂದು ಸರ್ಕಾರಿ ನೌಕರರಿಗೆ ದೊರೆಯಲಿದ್ದು, ನೌಕರರಿಗೆ ಸಿಹಿ ಸುದ್ದಿ ಇದೆ. ಯಾವುದೇ ರೀತಿ ಅಂತ ಇಲ್ಲಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ದಯವಿಟ್ಟು ಮಾಹಿತಿ ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಏನಾದರೂ ಇದರ ಪ್ರೋಗ್ರೆಸ್ ಯಾವ ರೀತಿಯಾಗಿ ನಡೆದಿದೆ ಎಂಬುದರ ಬಗ್ಗೆ, ಅಂದ್ರೆ ವೇತನ ಆಯೋಗದ ವೇದಿಕೆ ಯಾವ ರೀತಿಯಾಗಿ ಸಜ್ಜಾಗ್ತಾ ಇದೆ ಮತ್ತು ವ್ಯವಸ್ಥೆಗಳು ಯಾವ ರೀತಿಯಾಗಿದೆ, ಯಾವ ರೀತಿಯಾಗಿ ತಲುಪಬೇಕು, ಯಾವ ರೀತಿಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಮತ್ತು ಯಾರೆಲ್ಲ ಪಾಲ್ಗೊಳ್ತಾ ಇದ್ದಾರೆ, ಅದರ ಬಗ್ಗೆ ಎಲ್ಲನೂ ಸಹ ಮಾಹಿತಿಯನ್ನು ನಮ್ಮ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ನಿನ್ನೆ ತಾನೇ ಒಂದು ಸ್ಥಳದಲ್ಲಿ ಹೋಗಿ ಯಾವ ರೀತಿಯಾಗಿ ಆಸನಗಳ ವ್ಯವಸ್ಥೆ, LED ಸ್ಕ್ರೀನ್ಗಳು ಮತ್ತು ಮಾನ್ಯ CS Shadakshari ಅವರು ಪಾಲ್ಗೊಂಡಿರುವಂತಹ ಮಾಹಿತಿ ಮತ್ತು ಯಾವುದೇ ರೀತಿಯಂತ ಊಟದ ವ್ಯವಸ್ಥೆ ಇದೆ, ಎಲ್ಲ ರೀತಿಯಂತ ಒಂದು ಎಲ್ಲ ಮ್ಯಾಪಿಂಗು ಎಲ್ಲ ಸಹ ನಿಮಗೆ ನೀಡಿದೀವಿ. ಲೊಕೇಶನ್ ಸಹ ನಾವು ನೀಡುವಂತ ಕೆಲಸ ಮಾಡಿದೀವಿ. ವಿಡಿಯೋಗಳು ನೀವು ವೀಕ್ಷಣೆ ಮಾಡಬಹುದು. ಪ್ರೀವಿಯಸ್ ವಿಡಿಯೋಗಳಲ್ಲಿ ನಿನ್ನೆ ಮತ್ತು ಇವತ್ತು ಅಪ್ಲೋಡ್ ಆಗಿರುವಂತಹ ವಿಡಿಯೋಗಳಲ್ಲಿ ಮಹತ್ವದ ಮಾಹಿತಿಗಳನ್ನೇ ಅಪ್ಲೋಡ್ ಮಾಡಿದೀವಿ. ಸರ್ಕಾರಿ ನೌಕರರ ಒಂದು ಯಾವುದೇ ಡೌಟ್ ಇದ್ರೆ ಯಾವ ರೀತಿಯಾಗಿ ನಡೀತಾ ಇದೆ ಪ್ರಿಪ್ರೇಷನ್ ಎಂಬುದರ ಬಗ್ಗೆ ಸಹ ನೀವು ಗಮನಿಸಬಹುದು. CS Shadakshari ಅವರು ಸಹ ಎಲ್ಲ ರೀತಿಯಂತ ಒಂದು ಮಾಹಿತಿಯನ್ನು ವಿನಿಯೋಗ ಯಾವ ರೀತಿಯಾಗಿ ಮಾಡ್ಕೋತಾ ಇದ್ದಾರೆ. CS Shadakshari ಅವರು ಸರ್ಕಾರಿ ನೌಕರರು ಎಷ್ಟೇ ಒಂದು ಲಕ್ಷ ಲಕ್ಷ ಸರ್ಕಾರಿ ನೌಕರರು ಬಂದ್ರು ಅವರಿಗೆ ಅಸ್ತವ್ಯಸ್ತ ಆಗಬಾರ್ದು ಅಂತ ಯಾವ ರೀತಿಯಾಗಿ ಊಟದ ವ್ಯವಸ್ಥೆ, ಆಸನಗಳ ವ್ಯವಸ್ಥೆ ಮತ್ತು ಬ್ಯಾನರ್ಗಳಾಗಿರುವುದು, ರೋಡ್ ಯಾವ ರೀತಿಗೆ ಎಲ್ಲಿ ಬರಬೇಕು, ಎಲ್ಲ ರೀತಿಯಂತ ಮಾಹಿತಿಯನ್ನು ನೀಡಿದ್ದಾರೆ. ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಕೆಲವೊಂದಿಷ್ಟು ಪ್ರೀವಿಯಸ್ ವಿಡಿಯೋಗಳನ್ನು ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಡೇಟ್ಸ್ ಒಂದಿಗೆ. ಇದೊಂದಾಗಿದ್ದು ರಾಜ್ಯ ಸರ್ಕಾರಿ ನೌಕರರಿಗೆ ವೇತನಕ್ಕೆ ಸಂಬಂಧಿಸಿದಂತೆ ಗುಪ್ತ ವರದಿಗಳ ಮುಖಾಂತರವಾಗಿ ಬಂದಿರುವಂತಹ ಮಾಹಿತಿ, ಯಾವ ರೀತಿಯಾಗಿ ಹಣವನ್ನು ಮೀಸಲಿಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಯಾವ ರೀತಿಯಾಗಿ ಸರ್ಕಾರಿ ನೌಕರರ ಸಂಘ ಪ್ರಿಪರೇಷನ್ ನಡೆಸ್ತಾ ಇದೆ ಮತ್ತು 27ರಂದು ಯಾವ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿಹಿ ಸುದ್ದಿ ನೀಡೋದಕ್ಕೆ ಮುಂದಾಗಲಿದ್ದಾರೆ ಎಂಬುದರ ಬಗ್ಗೆ ಎಲ್ಲ ರೀತಿಯಂತಹ ಮಾಹಿತಿ, ಅದರ ಬಗ್ಗೆ ಕೆಲವೊಂದಿಷ್ಟು ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ನಾವು ನೀಡಿದ್ದೇವೆ. ದಯವಿಟ್ಟು ನಿಮಗೆ ಏನಾದರೂ ಡೌಟ್ಸ್ಗಳಿದ್ರೆ, ಈ ಒಂದು 27ರ ಸಮಯಕ್ಕೆ ಯಾವ ರೀತಿ ಅಂತ ಒಂದು ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ. ನಿಮಗೆ ಆ ಒಂದು ಮಾಹಿತಿಯನ್ನು ಕ್ಲಿಯರ್ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಖಂಡಿತವಾಗೂ CS Shadakshari ಅವರು ಒಂದು ಸರ್ಕಾರಿ ನೌಕರರ ಸ್ನೇಹಿಯಾಗಿ ಎಲ್ಲ ರೀತಿಯಂತ ಕೆಲಸಗಳು ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಎಂಬುದರ ಬಗ್ಗೆ ನೀವೇ ಖುದ್ದಾಗಿ ನೋಡ್ಬೋದು. ಹಾಗಾಗಿ CS Shadakshari ಅವರು ಸಹ ಮೊನ್ನೆ ಇವತ್ತೇ ತಾನೇ ಒಂದು ವಿಡಿಯೋನ ರಿಲೀಸ್ ಮಾಡಿದ್ದಾರೆ, ಆಹ್ವಾನವನ್ನು ನೀಡಿದ್ದಾರೆ. ಸರ್ಕಾರಿ ನೌಕರರು ಯಾವುದೇ ರೀತಿಯಾಗಿ ಬೇಜವಾಬ್ದಾರಿಯನ್ನು ಮಾಡಬಾರ್ದು, ನೌಕರರು ಪಾಲ್ಗೊಂಡು ನಮ್ಮ ಹಕ್ಕಿಗಾಗಿ, ನಮ್ಮ ಒಂದು ನೆಮ್ಮದಿಯ ಜೀವನಕ್ಕಾಗಿ ಒಂದು ನೌಕರರು ಇದಕ್ಕೆ ಯಾವುದೇ ರೀತಿಯಂತ ನೆಗ್ಲಿಜೆನ್ಸಿ ತೋರಿಸದೆ ರಾಜ್ಯ ಸರ್ಕಾರಿ ನೌಕರರ ನೋಡಿ 7ನೇ ವೇತನ ಆಯೋಗಕ್ಕೆ ನಿನ್ನೆ ತಾನೇ ಭೇಟಿ ನೀಡಿದ್ದಾರೆ. CS Shadakshari ಅವರು ಭೇಟಿ ನೀಡಿ ವೇತನ ಆಯೋಗದ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಆಹ್ವಾನವನ್ನು ನೀಡಿದ್ದಾರೆ.
ಆವಾಗಲೇ ಒಂದು ಮಾಹಿತಿ ಬಂದಿದ್ದು ಯಾವ ರೀತಿ ಅಂದ್ರೆ, ರಾಜ್ಯದಲ್ಲಿ ಒಂದು CS Shadakshari ಅವರಿಗೆ ಮಾಹಿತಿ ಯಾವ ರೀತಿ ಅಂದ್ರೆ, ವೇತನ ಆಯೋಗದ ಅಧ್ಯಕ್ಷರು ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ 26ಕ್ಕೆ ವರದಿಯನ್ನು ಸಲ್ಲಿಕೆ ಮಾಡಲಿದ್ದಾರೆ ಎಂಬುದರ ಬಗ್ಗೆ. ಅದು ಎನಿವೆ ಆ ಒಂದು ವರದಿ ಒಂದು ನೆಕ್ಸ್ಟ್. ಆದ್ರೆ ರಾಜ್ಯದಲ್ಲಿ ಸರ್ಕಾರಿ ನೌಕರರ ಅನುದಾನವನ್ನು ಕಾಯ್ದಿರಿಸಿದ್ದು ಈಗ ಖಚಿತವಾಗ್ತಾ ಇದೆ ಎಂಬುದರ ಬಗ್ಗೆ ಮಾಹಿತಿ. ಡೌಟ್ಸ್ಗಳಿದ್ರೆ ದಯವಿಟ್ಟು ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.